ಸಿ ಅವರೇ ಹೇಳಿದ್ರಲ್ಲ, ಸೊ ಟಿ ಆರ್ ಪಿಗೋಸ್ಕರ ನಾನು ಈ ಥರ ಜಗಳ ಮಾಡಿದೆ ಅಂತ.
ಹಾಂ
ಸೊ ಪರ್ಸ್ನಲಿ ಅಂತಂದರೆ ನಮ್ಮ ಗೋಲ್ಡ್ ಸುರೇಶ್ ಅವರು ವಿನ್ ಆಗಿ ಬರಬೇಕು.
ಮೇಡಮ್ ನಮಸ್ತೆ.
ನಮಸ್ತೆ.
ಆ್ಯಕ್ಚುಲಿ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಆ್ಯಕ್ಚುಲಿ ನೀವು ಬಿಗ್ ಬಾಸ್ ಇಂದನೇ ತುಂಬ ಕರ್ನಾಟಕ ಜನತೆ ಪ್ರೀತಿ ಗಳಿಸಿದ್ದೀರಾ.
ಹೌದೌದು ಹೌದೌದು.
ಆ, ಈಗಿನ ಬಿಗ್ ಬಾಸ್ ಸೀಸನ್ ಲೆವೆನ್ ಹೇಗೆ ಅನಿಸ್ತಾ ಇದೆ ನಿಮಗೆ?
ಸೀಸನ್ ಲೆವೆನ್ ಫಸ್ಟೇ ಒಂದು ಕ್ಯೂರಿಯಾಸಿಟಿ ಇತ್ತು, ಆ, ಸ್ವರ್ಗ ನರಕ ಅನ್ನೋದು. ಮತ್ತು ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ಸ್ ಅಂದರೆ ಹೋಗ್ತಾ ಇದ್ದಾರೆ, ನನ್ನ ನನ್ನ ಕ್ಲೋಸ್ ಫ್ರೆಂಡ್ಸೇ. ಐಶ್ವರ್ಯ ಸಿಂಧೋಗಿ ಆಗಿರ್ಬೋದು, ರಂಜಿತ್ ಆಗಿರ್ಬೋದು, ಮೋಕ್ಷಿತಾ, ಹಾಗೆ ಗೋಲ್ಡ್ ಸುರೇಶ್ ಆ, ನಮ್ಮ ಬ್ರದರ್.
ಹ್ಞೂ ಹ್ಞೂ
ಸೊ ಹಾಗಾಗಿ ತುಂಬ ಇಂಟ್ರೆಸ್ಟಿಂದ ನೋಡ್ತಾ ಇದ್ದೀನಿ ಈ ಈ ಸತಿ ಸೀಸನ್ನ.
ಓಕೆ ಓಕೆ
So let see, hope for the best.
ಈಗ ನಿಮ್ಮ So ನಿಮ್ಮ ನಾಲ್ಕು ಜನ ಫ್ರೆಂಡ್ಸಲ್ಲಿ ಯಾರ್ಯಾರಿಗೆ ವಿಶ್ ಮಾಡ್ತೀರಾ?
ಹಾಂ,
ಅಂದರೆ ಎಲ್ರಿಗೂ ವಿಶ್ ಮಾಡೇ ಮಾಡ್ತೀರಾ, ಬಟ್
ಸಿ ಅದು ಎಂಡ್ ಆಫ್ the day ಎಲ್ಲ ಕಂಟೆಸ್ಟೆಂಟ್ಸ್ಗೂ ವಿಶ್ ಮಾಡ್ತೀನಿ.
ಹ್ಞೂ
ಸೊ ಎಂಡ್ ಆಫ್ the ಯಾರು ಚೆನ್ನಾಗಿ ಆಡ್ತಾರೆ, ಯಾರು ಅವ್ರ ಹಾರ್ಡ್ ವರ್ಕ್ನ ತೋರಿಸ್ತಾರೆ, ಅವರೇ ವಿನ್ ಆಗೋದು. ಸೊ ಹಾಗಾಗಿ ಎಲ್ಲರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಸೊ ಪರ್ಸ್ನಲಿ ಅಂತಂದರೆ ನಮ್ಮ ಗೋಲ್ಡ್ ಸುರೇಶ್ ಅವರು ವಿನ್ ಆಗಿ ಬರಬೇಕು ಅಂತ, ಯಾಕಂದ್ರೆ ಚೆನ್ನಾಗೂ ಆಡ್ತಾ ಇದ್ದಾರೆ ಅವರು, ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಿದ್ದಾರೆ.
ಹ್ಞೂ ಹ್ಞೂ
ಆ, ಎಲ್ಲ ಕನ್ನಡ ಕರ್ನಾಟಕ ಜನತೆಗೆ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನೀವು ಆಲ್ರೆಡಿ ಬಿಗ್ ಬಾಸಲ್ಲಿ ಅನುಭವ ಪಡೆದಿರೋದ್ರಿಂದ ಬಿಗ್ ಬಾಸ್ ಬಗ್ಗೆನೇ ಕೆಲವರು ಮಾತಾಡಿದ್ರು, ಅಲ್ಲಿರೋ ಕಂಟೆಸ್ಟೆಂಟೇ ಲಾಯರ್ ಜಗದೀಶ್ ಅವರು.
ಹಾಂ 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 ಹಾಂ
ಸೊ ಅವ್ರ ಬಗ್ಗೆ ಏನು ಅನ್ಸುತ್ತೆ? ಆ್ಯಕ್ಚುಲಿ ಅವ್ರು ಮಾತಾಡಿದ್ದು ಆ, ನಿಮ್ಮ ಪ್ರಕಾರ ಏನು ಅನ್ಸುತ್ತೆ?
ಸಿ ಅವರೇ ಹೇಳಿದ್ರಲ್ಲ, ಸೊ ಟಿ ಆರ್ ಪಿಗೋಸ್ಕರ ನಾನು ಈ ಥರ ಜಗಳ ಮಾಡಿದೆ ಅಂತ.
ಹಾಂ
ಸೊ ಹಾಗಾಗಿ ಒಬ್ಬ ಒಂದೊಂದು ಥರ ಮೈಂಡ್ಸೆಟ್ ಇರುತ್ತೆ. ಯಾಕಂದರೆ ಸೀಸನ್ ಟೆನ್ ನಮ್ಮದೆಲ್ಲ ಬೇರೆ ಥರ, ಅಂದರೆ ಲೈಕ್ ನೋಡಿದವರು ಓಕೆ ಹಿಂಗಿದ್ರೇ ಹಿಂಗೆ ನಾವು ಹೈಲೈಟ್ ಆಗ್ತೀವಿ, ಈ ಥರ ಟಿ ಆರ್ ಪಿ ಬರುತ್ತೆ ಹಾಗೆ ಹೇಗೆ ಅಂತ. ಬಟ್ ನಮ್ಮ ಸೀಸನ್ನಲ್ಲಿ ಎಲ್ಲ ಕಂಟೆಸ್ಟೆಂಟ್ಸು ತುಂಬ ನ್ಯಾಚುರಲ್ ಆಗಿದ್ದರು. ಯಾವುದೋ ಒಂದು ನಾಟಕ ಏನು ಮಾಡ್ದೇ according to the the task ಆಯಿತು, ಲೈಕ್ ಆ ರೀತಿ ಬಿಹೇವ್ ಮಾಡ್ತಿದ್ದು ಹೊರತಾಗಿ ಯಾರೂ ನಾಟಕೀಯವಾಗಿ ಯಾರೂ ಆ್ಯಕ್ಟ್ ಮಾಡ್ತಿರ್ಲಿಲ್ಲ. ಸೊ ಹಾಗಾಗಿ ಜಗದೀಶ್ ಅವರು ಒಂದು ಸ್ವಲ್ಪ ಟಿ ಆರ್ ಪಿ ಕ್ರಿಯೇಟ್ ಮಾಡೋಕ್ಕೆ ಮಾಡಿದ್ದು ಅಂತ ನಂಗೆ ಅನಿಸುತ್ತೆ. ಅದು ಬಿಟ್ಟರೆ
ಆ್ಯಕ್ಚುಲಿ ಆ ಥರ ಅಟೆನ್ಷನ್ ಕ್ರಿಯೇಟ್ ಮಾಡಲಿಕ್ಕೆ ಅಂತ ಏನಾದರೂ ಎಕ್ಸ್ಟ್ರಾಡಿನರಿ ಮಾಡ್ತಾರಾ? ಅಂದರೆ ಮೀನ್ಸ್ ಅವ್ರು ಏನಿದಾರೋ ಅದೇ ಥರ ನಡ್ಕೋತಾರಾ ಅಥವಾ ಏನಾದರೂ?
ಸಿ ಎಷ್ಟು ದಿನ ಅಂತ ಮಾಡ್ತಾರೆ ಹೇಳಿ?
ಹ್ಞೂ ಹ್ಞೂ
ಒಂದು ದಿನ ಮಾಡ್ಬೋದು, ಎರಡು ದಿನ ಮಾಡ್ಬೋದು. End of the day like hundred days ನಾವು ಸರ್ವೈವ್ ಆಗಬೇಕಂದ್ರೆ ರಿಯಾಲಿಟಿ ಬಂದೇ ಬರುತ್ತೆ, ಇವತ್ತಲ್ಲ ನಾಳೆ. ಸೊ ಅವರ ಒಂದು ಕ್ಯಾರೆಕ್ಟರ್, ಅವರ ಒಂದು ವ್ಯಕ್ತಿತ್ವ ನೀವು ಬಿಗ್ ಬಾಸಲ್ಲಿ ನೋಡ್ಬೋದು. ಸೊ ಲಾಸ್ಟ್ ಒಂದು ಹಂಡ್ರೆಡ್ ಡೇಸ್ ಆದಮೇಲೆ. ಹಾಗಾಗಿ ನಾಟಕ ಮಾಡೋಕ್ಕಾಗಲ್ಲ, ಗೊತ್ತಾಗೇ ಆಗುತ್ತೆ ಜನರಿಗೆ.
ಓಕೆ
ಗೊತ್ತಾದ ತಕ್ಷಣ ಅವರು ಅವ್ರ ಕ್ಯಾರೆಕ್ಟರ್ನ ಅಳಿತಾರೆ.
ಹ್ಞೂ ಹ್ಞೂ.
ಹಾಗಾಗಿ ನಾಟಕ ಮಾಡೋಕ್ಕಾಗಲ್ಲ ಅದು.